ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ ಸಿಂಧು ಮಾತಾಡ್ತಾ ಇರೋದು ಜೆಸಿ ಗ್ರೂಪ್ ಡಾಟ್ ಕಾಂ ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು ಆ, ನಮ್ಮ ಕಂಪ್ನಿಗೆ ಒಬ್ರು ಕ್ಲೈಂಟ್ ಬಂದಿದ್ದಾರೆ. ಅವ್ರು ಎಲ್ಲಿಂದ ಬಂದಿದ್ದಾರೆ, ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಅಲ್ಲಿ ಯಾವ ವಿಷಯಕ್ಕೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ನಾನೊಂದು ಸ್ಮಾಲ್ ಆಗಿ ನಿಮಗೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಸರ್, ನೀವು ಎಲ್ಲಿಂದ ಬಂದಿರೋದು?
ನಮ್ ನಾವು ದಾವಣಗೆರೆಯಿಂದ ಬಂದಿರೋದು.
ದಾವಣಗೆರೆಯಿಂದ ಬಂದಿದ್ದೀರಾ. ಸರ್, ನಮ್ಮ ಕಂಪನಿ ಚಿಕ್ಕಮಗಳೂರಲ್ಲಿ ಇದೆ ಅಂತ ನಿಮ್ಗೆ ಯಾಕೆ ತಿಳಿಸ್ಕೊಟ್ಟಿದ್ದು?
ನಾವು ಯೂಟ್ಯೂಬ್ ಅಲ್ಲಿ ನಿಮ್ಮ ವಿಡಿಯೋಸ್ ಎಲ್ಲ ನೋಡಿ ಬಂದಿರೋದು.
ನಮ್ಮ ಯೂಟ್ಯೂಬ್ ಅಲ್ಲಿ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ video ನೋಡಿ, ಮೀನ್ಸ್ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ವಿಡಿಯೋಸ್ ನೋಡ್ಬಿಟ್ಟು ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನಮ್ಮ ಕಂಪ್ನಿಗೆ ವಿಸಿಟ್ ಮಾಡಿದೀರಾ ಸರ್. ಯಾವ ಜಾಬ್ ಬೇಕಿತ್ತು ಸರ್ ನಿಮಗೆ?
ನಾನು ಆಲ್ರೆಡಿ ನಿನ್ನೆ ಆನ್ಲೈನ್ ಅಲ್ಲೇ ಫ್ರೀಲ್ಯಾನ್ಸಿಂಗ್ ಜಾಬ್ ಅಲ್ಲಿ ಜಾಯಿನ್ ಆಗಿದ್ದೀನಿ.
ಓಕೆ ಓಕೆ
ಅದ್ರ ಬಗ್ಗೆ ಒಂದು ಕ್ಲುಪ್ತವಾಗಿ ತಿಳ್ಕೊಳ್ಳೋಣ ಅಂತ ಇವತ್ತು ವಿಸಿಟ್ ಕೊಟ್ಟಿದ್ದೀನಿ.
ಹೌದು ಸರ್, ಆಕ್ಚುಲಿ ನಿನ್ನೆನೆ ಜಾಯಿನ್ ಆಗಿದ್ರಂತೆ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ಗೆ. ನೋಡೋಣ, ಆಫೀಸ್ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ, ಆಫೀಸ್ ನ ನೋಡೋಣ ಅಂತ ದಾವಣಗೆರೆಯಿಂದ ಚಿಕ್ಕಮಗಳೂರಿಗೆ ವಿಸಿಟ್ ಮಾಡಿದ್ದಾರೆ. ಫ್ರೀಲಾನ್ಸರ್ ಜಾಬಿಗೆ ಜಾಯಿನ್ ಆಗಿದ್ದಾರೆ. ಫ್ರೀಲಾನ್ಸರ್ ಅಂದ್ರೆ ನಿಮಗೆ ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ತ್ರೀ ಫಿಫ್ಟಿ ರುಪೀಸ್ ಕಸ್ಕೊಂಡ್ರ ಸರ್ ಅವರು?
ಹೌದು.
ಹೌದು, ಮುನ್ನೂರ ಐವತ್ತು ರೂಪಾಯಿಗೆ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮಿಗೆ ಬಂದುಬಿಟ್ಟು ನಮ್ಮ ಕಂಪನಿಗೆ ಒಂದು ಪಾರ್ಟ್ ಆಗಿ ಅವರು ವರ್ಕ್ ಮಾಡಬೇಕು ಅಂತ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ನ ವಿಸಿಟ್ ಮಾಡಿದ್ದಾರೆ ಫ್ರೆಂಡ್ಸ್. ನಿಮಗೆ ತೃಪ್ತಿ ಇದೆಯಾ ಸರ್ ಅದರಿಂದ?
ತುಂಬಾನೇ ಇದೆ ಮೇಡಮ್.
ಓಕೆ,
ನಾವು ಕಟ್ಟಿರೋ ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ ಅಲ್ಲಿ various types of work ಮಾಡೋಕೆ ನಮಗೆ ಚಾನ್ಸ್ ಇದೆ.
ಹಾ, okay okay
freelancing ಆಗಿರ್ಬೋದು, ಆ, ಮತ್ತೆ ಕನ್ಸಲ್ಟೆನ್ಸಿ ಇದರಲ್ಲಿ ಏನಾದ್ರು ವರ್ಕ್ ಫ್ರಮ್ ಹೋಮ್ jobs ಯಾರನ್ನಾದ್ರು ಬೇಕು ಅಂತ ಕೇಳಿದಾಗ ಸೇರ್ಸೋದಕ್ಕಾಗ್ಲಿ, ಎಲ್ಲದಕ್ಕೂ ವಿಧ ವಿಧ ರೀತಿಯಲ್ಲಿ ನಮಗೆ ದಾರಿ ಇದೆ.
means work from home jobs. Okay okay ಒಂದು ಒಂದು ಅಪರ್ಚುನಿಟಿ ಇದೆ.
ಒಂದೊಳ್ಳೆ ಭವಿಷ್ಯ ಸಿಗುತ್ತೆ ಇದರಲ್ಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಬಂದಿದ್ದೀನಿ.
ಓಕೆ ಸರ್, ನಮ್ಮ ಆಫೀಸ್ ವಿಸಿಟ್ ಮಾಡಿದ್ದಕ್ಕೆ ತುಂಬಾ thanks sir. ಮತ್ತೆ ನಿಮ್ ಜೊತೆ ಮಾತಾಡ್ತೀನಿ. ನೋಡಿದ್ರ ಫ್ರೆಂಡ್ಸ್, ಸರ್ ಎಲ್ಲಿಂದ ಬಂದಿದ್ದಾರೆ, ಯಾವ ಉದ್ದೇಶಕ್ಕೆ ಬಂದಿದ್ದಾರೆ ಅಂತ ಒಂದು ಸ್ಮಾಲ್ ಆಗಿ ನಿಮಗೆ ಒಂದು ಇಂಟ್ರೊಡ್ಯೂಸ್ ಮಾಡಿಸ್ದೆ. ಹೌದು, ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ಅಲ್ಲಿ ತ್ರೀ ಫಿಫ್ಟಿ ರುಪೀಸಿಗೆ ಟೆಲಿಕಾಲಿಂಗ್ ಜಾಬ್ ಇದೆ. ಯಾವ ಮೂಲೆಯಿಂದ ಬೇಕಾದ್ರೂ ಬಂದು, ನೀವು ಬರ್ಲೇಬೇಕು ಆಫೀಸಿಗೆ ಅಂತ ಎಲ್ಲ, ಆನ್ಲೈನ್ ಅಲ್ಲಿ ಬೇಕಾದ್ರೂ ಜಾಯಿನ್ ಆಗ್ಬೋದು. ಒಂದು ಒಳ್ಳೆ ಭವಿಷ್ಯವನ್ನು ಕಟ್ಕೊಳ್ಳೋದಕ್ಕೆ, ಒಂದು ಒಳ್ಳೆ ರೀತಿ ಅಮೌಂಟ್ ಅರ್ನ್ ಮಾಡ್ಲಿಕ್ಕೆ ನಿಮಗೊಂದು ಅವಕಾಶ ಮಾಡ್ಕೊಡ್ತೀವಿ. ಬೇರೆ ಕಂಪ್ನೀಸ್ ಗಳಲ್ಲಿ ನಿಮಗೆ ಮಂತ್ಲಿ, ವೀಕ್ಲಿ ಸ್ಯಾಲರಿ ಆಗುತ್ತೆ. ನಮ್ಮ ಕಂಪನಿಲಿ ಫ್ರೀಲಾನ್ಸರ್ ಜಾಬಿಗೆ ಜಾಯಿನ್ ಆದ್ರೆ ಡೈಲಿ ಸ್ಯಾಲರಿ ಇರುತ್ತೆ ನಿಮಗೆ. Daily payment six ಓ ಕ್ಲಾಕ್ ಒಳಗೆ ನಿಮ್ಮ ಅಕೌಂಟಿಗೆ ಬಂದಿರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮ್ಮ ಟ್ರೈನಿಂಗ್ ನ ಅಟೆಂಡ್ ಮಾಡ್ಲಿಕ್ಕೆ ಇರುತ್ತೆ. ಆನ್ಲೈನ್ ಅಲ್ಲೇ ಅಟೆಂಡ್ ಮಾಡ್ಬೋದು, ಆಫೀಸಿಗೆ ಬರ್ಬೇಕು ಅಂತ ಇಲ್ಲ. ಅನುಕೂಲ ಇದ್ರೆ ಆಫೀಸಿಗೆ ಬರ್ಬೋದು. ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, Facebook page and Instagram page and social ಮೀಡಿಯಾನ ಎಲ್ಲದರಲ್ಲೂ ನಮ್ಮ ಟೀಮ್ ಮೆಂಬರ್ಸ್ ವರ್ಕ್ ಮಾಡ್ತಾರೆ, ನೋಡೋದನ್ನ ಮರಿಬೇಡಿ. Thank you.